ಅವ್ರಿಗೇನು ಇವರಿಗೆ ಮತಿಭ್ರಮಣೆ ಆಗಿದೆಯಾ ವಿರೋಧ ಪಕ್ಷದವರಿಗೆ? ಬಿಜೆಪಿನವರು ಇಡೀ ದೇಶದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು socio economic survey, socio educational economic survey ಮಾಡ್ತಾ ಇದ್ದೇವೆ. ಸಂವಿಧಾನಬದ್ಧವಾಗಿ ನಮಗೆ ಅಧಿಕಾರ ಇದೆ. ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇರೋದು ಬಿಜೆಪಿ ಸೆಂಟ್ರಲ್ ಗವರ್ಮೆಂಟ್. ಬಹುಶಃ ಇವರಿಗೆ ನರೇಂದ್ರ ಮೋದಿ ಅವರನ್ನ ನೇರವಾಗಿ ಬೈಯೋದಕ್ಕೆ ಆ, ದಮ್ಮಿಲ್ಲ ಅಂತ ಹೇಳುತ್ತೆ ಅಂತ ಕಾಣುತ್ತೆ ಬಿಜೆಪಿ ಅವರಿಗೆ. ಮೋಸ್ಟ್ಲಿ ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ ಅವ್ರನ್ನ ಉಪಯೋಗಿಸ್ಕೊಂಡು ಕಾಂಗ್ರೆಸ್ ಅವ್ರನ್ನ ಟೀಕೆ ಮಾಡ್ತಾ ಮಾಡುವಂತ ಪ್ರಯತ್ನ ಏನಿದೆ, ಮೋಸ್ಟ್ಲಿ ಅವರು ಬಿಜೆಪಿ ಅವರಿಗೆ ನರೇಂದ್ರ ಮೋದಿ ಮೇಲೆ ಸಿಟ್ಟಿದೆ ಅಂತ ಕಾಣುತ್ತೆ. ಯಾಕಂದ್ರೆ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ್ದಾರೆ ದೇಶದಲ್ಲಿ ಕಾಸ್ಟ್ ಸೆನ್ಸಸ್ ಮಾಡಬೇಕು ಅಂತ. ನರೇಂದ್ರ ಮೋದಿ ಬೈಯಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಅವ್ರು ಸಿಕ್ಕಿದೀವಿ ಅಂತ ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ನರೇಂದ್ರ ಮೋದಿ ಅವರಿಗೆ ಗುಂಡು ಹಾರಿಸ್ತಾ ಇದಾರ ಅಂತ ಅವ್ರನ್ನ ಕೇಳಬೇಕಾಗುತ್ತೆ ನೀವು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.